ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ರೀ. ಇವತ್ತು ಊರಿಗೆ ಹೊಂಟೀವಿ. ಹೋಗ್ತಾ ಹೇಳ್ತೀನಿ ರೀ ಯಾವ ಊರಿಗೆ ಹೊಂಟೀವಿ ಅಂಥೇಳಿ. ರೋಡ ಒಂದು ಸ್ವಲ್ಪ ಕಚ್ಚನೆ ಭಾಳ ಐತ್ರಿ. ಯಾಕಂದ್ರೆ ನಾವು ಗುಲ್ಬರ್ಗ ರೋಡ್ಲಿಂತ ಇನ್ನೂ ಹೋಗಿ ಹೊಂಟಿದ್ದಿಲ್ಲ. ಇಲ್ಲೇ ಮೇನ್ ರೋಡ್ ಹವೆ ರೋಡ್ ಆಗ್ಯದಲ್ರಿ, ಅದರ ಇನ್ನೂ ರೋಡ್ ಆಗಿದ್ದಿಲ್ಲ. ಒಂದು ಸ್ವಲ್ಪ ಕಚ್ಚಾ, ಸ್ವಲ್ಪ ಸ್ವಲ್ಪ ರೋಡ್ ಆಗಿತ್ತು. ಮುಂದೆ ನೋಡ್ರಿ ಇನ್ನೂ ಏರೇಳುವ ಆ ಕಡೆ ಅಂತೂ ರೋಡ್ ಆಗಿದ್ದಿಲ್ಲ. ಯಾಕಂದ್ರೆ ಸುತ್ತಾಕ ಹೋಗ್ಬೇಕಾದ್ರೆ ಭಾಳ ಲೇಟ್ ಆದ ಅಂತ ಹೇಳಿ ಕೇಸಿಂದ ಒಂದು ಸ್ವಲ್ಪ ನಾವು ಮನೆಯಿಂದ ಲೇಟ್ ಆಯ್ತು ರೀ, ಬಾರ ಆಗಿತ್ತು. ಅದಕ್ಕೆ ಅದೇ ರೋಡ್ಲಿಂದ ಬಂದೆವು. ಒಂದು ಸ್ವಲ್ಪ ಗಾಡಿಗೆ ಟಾಕಿಗೆ ಇದು ಕುಂದ್ರಲಾಗಿತ್ತು, ಅದು ಡಕ್ಕಣ್ ಕುಂದ್ರಲಾಗಿತ್ತು ರೀ. ಅದಕ್ಕೆ ಒಂದು ಸ್ವಲ್ಪ ಲೂಸ್ ಆಗಿತ್ತು, ಹೋಗಿತ್ತು ಡಕ್ಕಣ. ಅದಕ್ಕೆ ಈಗ ಚೌಡಾಪುರ ಬಂದು ಒಂದು ಹೊಸ ಡಕ್ಕಣ ಹಾಕಿದ್ರು. ಒಂದು ಸ್ವಲ್ಪ ಖರಾಬ್ ಆಗಿತ್ತಂತದು, ಅದಕ್ಕೆ ಉಚ್ಚಿ ಉಚ್ಚಿ ಬೀಳುತ್ತಿತ್ತು. ಅಲ್ಲೇ ಯಾವಾಗಾರ ಹೋದಕ್ಕಾರ ಅಫ್ಜಲ್ಪುರ ಹಾಕ್ಬೇಕಂದಿದ್ರು. ಯಾಕಂದ್ರೆ ಇಲ್ಲಿ ಚೌಡಾಪುರ ಇಲ್ಲೇ ಒಂದು ಪಂಕ್ಚರ್ ಅಂಗಡಿ ಇತ್ತು ಇಲ್ಲೊಂದು, ಅದಕ್ಕಾಗಿ ಒಂದು ಹೊಸ ತೊಗೊಂಡು ಹಾಕಿದ್ರು. ಎಣ್ಣೆ ಒಂದು ಸ್ವಲ್ಪ ಭಾಳ ಲೂಸಾಗಿ ಗಾಡಿ ಭೀ ಒಂದು ಇದು ತೊಗೊಂಡು ಕೇಸಿಂದ ಹೊಂಟಿದೇವ್ರಿ. ಈಗ ಹೋಲುತ್ತಿದ್ದೆವು. ಇನ್ನೂ ಒಂದು ಸ್ವಲ್ಪ ಹಾದಿನೂ ಭಾಳ ದೂರ ಅದ. ಈಗ ಅರ್ಧ ಹಾದಿ ಕಡ್ದ ಚೌಡಾಪುರ ಬಂದೇವು ಅಂದ್ರೆ ಒಂದು ಅರ್ಧ ಹಾದಿ ಹೋದಪ್ಪಿ ಆಗ್ತದ. ಇನ್ನೇನು ಪರ್ತಾಬಾದ್ ಬಂದೇವ್ರಿ. ಪರ್ತಾಬಾದಾಗ ಒಂದು ಸ್ವಲ್ಪ ಗಾಡಿ ನಿಂದಿರ್ಸಿದ್ರು. ಒಂದು ಸ್ವಲ್ಪ ಭಾಳ ದೂರ ಆಗಿತ್ತು ಬರ್ಬೇಕಾದ್ರೆ, ಒಂದು ಸ್ವಲ್ಪ ಹಾದಿನೂ ಭಾಳ ಕಚ್ಚೈತ್ರಿ, ಅದಕ್ಕಾಗಿ ಗಾಡಿ ನಿಂದಿರ್ಸಿದ್ರು. ಇನ್ನು ಯಾವ ಊರು ಅಂತೇಳಿ ನಾ ಹೇಳ್ತೀನಿ ಅಂದಿದ್ದ ನಿಮ್ಗೆ, ವಿಡಿಯೋದಾಗಂತೂ ಹೇಳಿದ್ದಿಲ್ಲ. ಅದಕ್ಕೆ ಇನ್ನು ನೋಡ್ರಿ ಬಂತ ನಾವು ಹೋಗೋ ಊರ ಕಮಾನ. ನಮ್ಮ ಮೋಸಿ ಊರಿಗೆ, ಸಣ್ಣವನ ಊರಿಗೆ ನಡೆದಿದ್ದೆವು, ಕಿರಣಿಗೆ ನಡೆದಿದ್ದೆವು. ಹೊನ್ ಕಿರಣಿಗೆ ಅಂತ ಹೇಳಿ ಕೇಸಿಂದ ಇಲ್ಲೇ ಇದೆ ಕಮಾನೆ. ಕಿರಣಿಗಿ ಇಲ್ಲೇ ಪರ್ತಾಬಾದ್ ಮಗ್ಗಲ್ಕೆ ಅದ ರೀ. ಅದಕ್ಕೆ ಪರ್ತಾಬಾದ್ ಬಂದು ಈಗ ಕಿರಣಿಗಿ ಕ್ರಾಸಿಗೆ ಹೊಳಿದೆವು. ಆದ್ರೆ ಕಿರಣಿಗಿ ಅಂತೂ ಇನ್ನೂ ಏನು ಸನಿ ಇಲ್ಲ. ಆದರೆ ಕಮಾನು ಕಿರಣಿಗಿ ಕಮಾನಿ ಅದ ಅದು. ಆದ್ರೆ ಊರಂತೂ ಒಂದು ಸ್ವಲ್ಪ ಅಷ್ಟೇ, ಒಂದು ಭಾಳ ಏನು ದೂರ ಇಲ್ಲ. ಇನ್ನೊಂದು ಊರು ಹತ್ತಿ ಅಲ್ಲಿಂದ ಕಿರಣಿಗಿ ಬರ್ತದೆ. ಹೋಗ್ಲಿಕತ್ತಿದ್ದೇವ್ರಿ ಈಗ. ಯಾಕಂದ್ರೆ ಹೋಗಿ ಮತ್ತೆ ಬರೋದ ರೀ ನಾವು. ಯಾಕಂದ್ರೆ ಹೊಲದ ಕಡೆ ಭೀನು ಒಂದು ಸ್ವಲ್ಪ ಎತ್ತುಗಳದವಲ್ರಿ. ನಮ್ಮ ಎಲ್ಲೂ ಇದ್ದಕ್ರ ನೀರ ಮೇವು ಮಾಡಿದ್ನಂದ್ರೆ ಅಷ್ಟೇನು ಇದಿದ್ದಿಲ್ಲ. ಅವನು ಎಲ್ಲೂ ಭೀ ಹೋಗ್ಯಾನ, ಅದಕ್ಕೆ ಎತ್ತುಗಳಿಗೆ ಭೀ ನೀರ ಮೇವು ಮಾಡೋರು ಯಾರೂ ಇಲ್ಲ. ಅದಕ್ಕೆ ದೌಡ್ ಹೋಗಿ ಬಂದ್ರೆ ಆಯ್ತು ಅಂತ ಕೇಸಿಂದ ಹೊಂಟಿದ್ದೇವೆ ಈಗ. ಮತ್ತು ಹೊಳ್ಳಿ ಬರ್ಬೇಕಾದ್ರೆ ಇನ್ನು ಎಷ್ಟು ಆತನೋ ನಸುಕಾತನ ಮಾಡ್ತಾರೆ. ಆದ್ರೆ ಎಷ್ಟೇ ಆಗಲಿ ಟೈಮ, ಮತ್ತೆ ಬರ್ಬೇಕು ನಾವು ಊರಿಗೆ. ಈಗ ಬಂದೇವ್ರಿ ಊರಿಗೆ. ಆದ್ರೆ ಇನ್ನು ಮನೆ ಅಂತೂ ದೂರದ. ಆದ್ರೆ ಕಿರಣಿಗಿ ಊರಿಗೆ ಬಂದಿದ್ದೆವು. ನಾ ಹೋಲುತ್ತಿದ್ದೆವು. ಮನೆಗೆ ಹೋಗ್ಬೇಕಾದ್ರೆ ಇನ್ನೊಂದು ಅಂದ್ರೆ ಊರಾಗ ಇಲ್ರಿ ಅವ್ರ ಮನೆ, ಊರು ಬಿಟ್ಟು ಒಂದು ಸ್ವಲ್ಪ ಮಡ್ಡಿ ಅಂತೇಳಿ ಅದ, ಆಚೆ ಕಡೆ ಅವ ಅವ್ರ ಮನೆಗಳು.
ಆದ್ರೆ ಈ ಕಡೆ ಮನೆಗಳಂತೂ <laughs> ಬ್ಯಾರೆನೇ ಅವ ರೀ. ಆದ್ರೆ ನಮ್ಮ ಕಡೆ ಅಂತೂ ಜಾಸ್ತಿ ಮತ್ತು ಪತ್ರ ಹೆರ್ಕಿನ ಜಾಸ್ತಿ ಇರ್ತಾವೆ ಆ ಕಡೆ. ಆದ್ರೆ ಈ ಕಡೆ ಮನೆಗಳಂತೂ ಅವು ಪರ್ಶಿ ಮೇಲೆ ಅರ್ಜಾಪುರ ಅಂತೇಳಿ ಇರ್ತಾವಲ್ಲ ರೀ, ಅವ್ರದ್ದೇ ಮನೆಗಳು ಜಾಸ್ತಿ ಈ ಕಡೆ. ಜಾಸ್ತಿ ಅಂದ್ರೇನು ಅವಾಗ ಭಾಳ ಇದ್ದವು ರೀ ಅವು ಅರ್ಜಾಪುರ ಅಂತೇಳಿ ಎಲ್ಲ. ಈಗ ಒಂದು ಸ್ವಲ್ಪ ಕಮ್ಮಿನೇ ಆಗ್ಯಾವ. ಆದ್ರೆ ಹಿಂದ್ಕಿನ ಮನೆಗಳು ಇರ್ಬೇಕಾದ್ರೆ ಅದ್ರದ್ದೇನೆ ಅವ ಅರ್ಜಾಪುರ ಅಂತೇಳಿ ಕೇಸಿಂದ ಫರ್ಶಿದೆ ಮ್ಯಾಲೆ ಹಾಕ್ಯವ. ನಮ್ಮ ಕಡೆ ಅಂತೂ ಅಂಥವು ಮನೆಗಳು ಒಂದು ಹುಡ್ಕ್ಯಾಡ್ರೆ ಸಿಗಂಗಿಲ್ಲ ರೀ. ಯಾಕಂದ್ರೆ ಈ ಕಡೆ ಕಣಿ ಜಾಸ್ತಿ ಅವಲ್ಲ ರೀ. ಆ ಫರ್ಶಿ ಕಣಿ ಅಂತೂ ಈ ರೂಟಿಗೆ ಭಾಳ ಅವ. ಹಾಗಾಗಿ ಎಲ್ಲರೂ ಪೂರ್ತಿ ಪೂರಾ ಅರ್ಜಾಪುರ ಮನೆನೇ. ಅಲ್ಲಿ ನೋಡ್ರಿ ಹೆಂಗದ, ಅದೇ ಥರದ ಮನೆನೇ ಜಾಸ್ತಿ ಅವ ಈ ಕಡೆ. ಇರ್ತಾವೆ ಇಲ್ಲಿ. ಈಗ ಸಣ್ಣ ಊರಿಗೆ ಮನೆಗೆ ಹೋಗಿ ನಾವು ಹೊಳ್ಳಿ ಹೊಂಟೇವ್ರಿ. ಒಂದು ಸ್ವಲ್ಪ ದೌಡನೆ ಬಂದೆವು, ಯಾಕಂದ್ರೆ ಹೂವು ಹಾದಿ ಅಂತೂ ಭಾಳ ದೂರ ಅದಲ್ರಿ. ಅದಕ್ಕಾಗಿ ಹೋಗಿ ಮಾತಾಡ್ಸೋಣ ಬಂದ್ಬಿಟ್ಟೆವು. ದೂರದ ಹೋಲಕ್ಕೆ ದೂರ ಆತಂತೇಳಿ ಈಗ ಹೊಂಟಿದೇವ್ರಿ ಊರಿಗಂತೂ. ಮತ್ತು ಯಾಕಂದ್ರೆ ಅಲ್ಲಂತೂ ವಿಡಿಯೋ ಅಂತೂ ಮಾಡೋದಂತೂ ಆಗಲಿಲ್ಲ ನನಗೆ, ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಭಾಳ ಆಗಿತ್ತು. ಹಾಗಾಗಿ ಹೋಗೋಣ ಬಂದೆವು.
10ಕ್ಕೆ ಹೋಗಿ 4ಕ್ಕ.
10ಕ್ಕೆ ಹೋಗಿ 4ಕ್ಕ.
ಯಾರು ನನ್ನ ತಲೆಗೆ
ಓ ಮನುಷ್ಯ, ಓ ಮನುಷ್ಯ.
ಗಿಳಿ ಬಣ್ಣ ಹಸಿರು, ನಂದ ಹಸಿರು ಹಸಾರ ಆಕಾಶ.
ಏ ಮಲ ತೊಂಬರ.
ಹಸುರ ಆಕ್ಯ. ಗಿಳಿ ಬಣ್ಣ ಹಸಿರು, ನಂದು ಹೆಸರು ಆಕ್ಯ.
ಹ್ಞೂ, ಆರಾಮಿದ್ದೇವ, ನೀವು ಆರಾಮಿದ್ದೀರಿ?
ತಂದೆ ನನ್ನ ಆಕ್ಸಿಜನ್, ತಾಯಿ ನನ್ನ ಆಮ್ಲೀಯ, H2O ನನ್ನ ನೀರು, ನಂದ ದೇವರು ಯೋಗೇಶ. ಏನ ಇದು?
ಉಪ್ಪಿಟ್ಟು ಮಾಡ್ಕೊಂಡ್ ಬರ್ಬೇಕಂತೇಳಿ.
ಓದೇ ನನ್ನ ಹೆಸರು ಶಾಂತಕುಮಾರನೇ ಹೆಸರು.
ಆಕಾಶ ಯಾರು?
ಜೋಳ ಇನ್ನ ಮಾಡೋದ ಹೆಂಗಿಟ್ ಬಿತ್ತಿದ್ ಕಣ್ಣ? ಹಿಂಗಿಟ್ ಬಿತ್ತಿದ್ ಇನ್ನ ಮಾಡೋದ. ಅದು ಒಂದ್ 14 ಚೀಲ ಆಗ್ಯದ.
ಬಿಡು ಸಾಕು.
ಬಂದ್.
ಗಿಳಿ ಬಣ್ಣ ಹಸಿರು, ಅಂದೆ ನೆಳ್ಳಕ್ಕೂ ಟ್ಯೂಷನ್ ಕಲಿದ್ ಬಿಟ್ಟಾರ ಹೋಗಿ ಇದು ಮಾಡ್ತಾನೆ.
ಜಾತ್ರೆ ಮುತ್ತೇನೆ ಬಂದನ್ಲ.
ಆ
ಅವ ಗೋಧಿ ಏನೋ ಕೊಯ್ಲಿರ್ತೀಯ.
ಸುಮ್ ಇಲ್ಲೇ ನೆಳ ಟ್ಯೂಷನ್ ಕಲಿದ್ ಬಿಟ್ಟಾರ.
ಏ ಬಿಡು.
ಈ ಸಲ ಡಬಲ್ ಬಾ ನಾನು.
ಬಿಡ, ಮಮ್ಮಿ ಕರ್ಲಿತ. ಕಾಕಿ ಹೇಳು.
ಮಲ್ಲು ಕಾಕಡ್ ತೊಗೊಂಡಿದ್ರ ಜರ ನಿಂದ್ರಿ.
ಮಾವ ಟ್ಯೂಷನ್ ಹಚ್ತೀನಲ್ಲ ತಮ್ಮ ಬಾ.
ಯಾರಿಗೆ?
ಏ ಮುತ್ತೇನೆ ಬಂದ ನಮ್ಮ ಜೋಳ ಗೋಧಿ ಕೊಯ್ಲಿರ್ತೀವಿ, ಜಲ್ದಿನೇ ಹೋಗ್ತೇವ ಅಂದ.
ಹಂಗೆ ಬರ್ಬೇಕು ನಮ್ಮಂತವ್ರಿಗೆ.
ಆ ಅರ್ಧನ ಸರ್ ಮತ್ತ 10-15 ಸಾವಿರ ಮ್ಯಾಲ ಅದ. ಆತೈತಿ ರೇಟು.
14,000 ರೂಪಾಯಿ. 14 14.
ಹಾಸ್ಟೆಲ್ ದಟ್ಟಿ.
ಹಾಸ್ಟೆಲ ಸಾಲಿ ಕಲ್ತು.
ಯಾಕೆ ನಿಂಬಲ್ಲಿ ಮನೆ ಚಲೋ ಸಾಲಿ ಅವಳ.
ಯಾವ ಹಾಸ್ಟೆಲ್ ಸಾಲಿ ಕೂಡ 14 ಹೇಳು.
ಹಾಸ್ಟೆಲ್ದಾಗ ಟ್ಯೂಷನ್ ಹಚ್ಚೋದು ಸಾಲಿ.
ಇಲ್ಲಿ ಭಾಳ ಬರ್ತಾರೆ.
ಟ್ಯೂಷನ್ ಹಚ್ಬೇಕು ಸಾಲಿ ಬೇಡನ ಸೈರ್ಯ ಕುಲ್ಲ ಬಿಡ್ತೀರಿ ಆತರ ಅವ್ರಂಗ. ಸಾಲಿ ಜಡ್ತನಕ ಜಡಿಬೇಕು ಅವ್ರಿಗೆ, ಜಡದ್ ಹಚ್ಬಿಡ್ಬೇಕಂದ್ರೆ ರೂಢ ಬೀಳ್ತದ.
ಹೋಗಿ ಸೀದಾ.
ಮುಂಜಾನೆ ಆದಾಗ ನೀವು ಬಿಟ್ಟು ದಂಧೆ ಹೋಗೋರು ಮತ್ತು ಅವ್ರು ಕುಲ ಪರಂಪಗಳವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಹಾಸ್ಟೆಲ್ ಲೇಟ್ ಅದ ನಮಗೆ ಗೊತ್ತಿಲ್ಲ.
ಸಾಲಿದು ಹಾಸ್ಟೆಲ್ ಕೂಡ 14.
ಹಾಸ್ಟೆಲ್ 9,000 ರೂಪಾಯಿ.
ಇಲ್ಲಿ
9 9.
ಕಪಾಳ ಸರ್ಸಿ ಕೊಟ್ಟಲ್ಲ ಪಾಪೆ ನಿನಗ ಜೈ. ಏಯ್, ಇತ್ತತ್ ಬಾನಿ ಬಾಯ್ತತ್ ಹೇಳ್ತಾನೆ ನಿನಗೆ. ಅಯ್ಯೋ ಅಯ್ಯೋ. ಬಿಡು, ಅದು ಬ್ಯಾರ್ಲೆ ಎಣ್ಣಿದ.
ಎಷ್ಟು ಬಿಡ್ಬಾರು.
ಅದು ಸುಡ ನೀರಾಗ ತೊಳಿಬೇಕು ಎಣ್ಣಿದು.
ಎಷ್ಟು ಏಯ್ ಎಷ್ಟು ಎಷ್ಟಪ್ಪ ಇದು ವಿಡಿಯೋ ನಾ ಬಿಡ್ತಾನೆ, ನೀ ಬಿಡು.
ಆ ಬಲಿ ಹಿಡಿ ಹೋಗು, ಬಲಿ ಹಿಡಿ ಹೋಗೋದು.
ಮತ್ತೆ ಹೊರಗೆ ಓಡ್ತದ, ಹೊರಗೆ ಹೊಡ್ತದ, ಹೊರಗೆ ಓಡ್ತದ. ಹೋಗ್ತಿದ್ದೆ ನಾ ಹಿಡಿತ. ಅದಕ್ಕೆ ಯಾಕಲೆ ದೊಡ್ಡದು ಗೊತ್ತು.
ಆ ಬಲಿ ಹಿಡಿ ನೀ ಬಾ, ಮುತ್ತೆ ಹೊಸ್ತಾನ.
ಅಯ್ಯ ಬಾ.
ಹೋಗಿ ಬಲಿ ಹಿಡಿ ಹೋಗು.
ಬರೀ ಹಿಡಿವ, ಕಿಟ್ ಹಿಡಿವ. ಹಾಂ, ಬಿಡ್ತಾರೆ ಅವ ತಗೋ ನೋಡೋದು. ಹಾಂ, ಕಾಳಿಂದ ಗೊತ್ತು, ಕಾಳಿಂದ ಗೊತ್ತು, ಬರೀ ಕಾಳಿಂದ ಗೊತ್ತು, ಕಾಳಿಂದ ಹೋಗ. ಹಿಡಿ ಬರೀ ಹಿಡಿ. ಹಿಡಿ.
ಒತ್ತಿ ಹಿಡಿ ನೋಡು, ಕುರಿ ಹೊರಗೆ ಬರ್ಲಾರ್ದಂಗೆ ಹಿಡಿಯೋದು. ಇಲ್ಲಿ ನಾ ಜೈ ಇಟ್ಟೀನಿ.
ಹತ್ತಿಡಿ ಹತ್ತಿಡಿ.
ಅದು ಕಾಚು ಒತ್ತಾಗಿ ಹಗ್ಗ ಇದಕ್ಕೆ ಹಾಕು. ಆ ಕಂಬಿಗೆ ಹಾಕಪ್ಪ ಹಗ್ಗ, ಕಂಬಿಗೆ ಆ ಹಗ್ಗ ಹಾಕಿ ಜಗ್ಗು, ಜಗ್ಗಿಡಿ ಒಳಗೆ ಹಾಕೋದು ಕಂಬಿ. ಹಾಂ, ಕಾಣ್ತೋ. ಹಾಂ, ಜಗ್ಗಿಗೆ ಹತ್ತಿ ಒತ್ತು ಜಗ್ಗು. ಅಟ್ಟೆ ಹಿಡಿ.
ನೋಡಿ.
ಚಪಾತಿ ಮಾಡ್ತೇವೆ ಅಂದ್ರೆ ಕಡ್ಲೆ ಹಿಟ್ಟಿನ ಪಿಟ್ಲ ಮಾಡ್ತಾನೆ.
ಪಿಟ್ಲಾ. ಹ್ಞೂ.
ಪದ ಹಾಡ್ಬೇಡ.
ಏನಿಲ್ಲ ನೋಡ್ರಿ, ಅಡಿಗೆ ಮಾಡೋದ್ರಿ.
ಹೊಲಕ್ಕೆ ಹೋಗಿಲ್ಲ?
ಹೋಗಿಲ್ರಿ. ಏನಾರ ಹೊಲ್ದಂದ್ ಜಲ್ದಿ ಬಿಟ್ಟಿವ್ರಿ. ಏನು ಇಲ್ರಿ ಈಗ.
ಅಯ್ಯಪ್ಪ ಲಾವಣ್ಯ.
ಮಳಿ ಬರಂಗ್ ಕಾಣ್ತದ.
ಹ್ಞೂ.
ಬಾ, ಗಾಳಿ ಬಿಟ್ಟದ, ಅಲ್ಲೇ ಕೂತಿದೆ.
ಯಾವ ಏನು ಮಾಡ್ತಿ?
ಚಪಾತಿ ಮಾಡ್ತೀನಿ ಜಟ್ಟು.
ಏ.
ಪಡ್ ನಾಳೆಗೆ.
ನಾಳೆ ಮುಂಜಾನೆ.
ಅಕ್ಕಿ ನೆನಿಬೇಕಲ್ಲ ಜಟ್ಟು.
ಯವ್ವ.
ಅದಕ್ಕೆ ಪಾಣೆ ಅಂತೂ ಹೊಡೆದೇನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಒಂದು ಟಮಾಟಿ ಹಾಕಿ ಪಾಣೆ ಕೊಟ್ಟಿದ್ದ. ಈಗ ಹಿಟ್ಟಂತೂ ಕಲ್ಸ್ಕೊಂಡು ಇಟ್ಕೊಂಡೀನಿ. ಅದಕ್ಕೆ ಒಂದಿಷ್ಟು ಅರಿಶಿಣ ಹಾಕಿದ್ದಿಲ್ರಿ, ಅದಕ್ಕೆ ಅರಿಶಿಣ ಹಾಕ್ಬೇಕಲ್ಲತ್ತೀನಿ.
ಹೋಗ್ಬೇಕ ಅದೇ.
ಇದು ನನ್ನಟು.
ಇದ್ದಿದ್ದು ಹೋಗ್ಬೇಕಲ್ಲ.